ಮುಂದಕ್ಕೆ ಹೋಗೋದಾದ್ರೆ ನಾವು ಕ್ಷಣ ಕ್ಷಣವೂ ಕೂಡ ದಿನ ದಿನವೂ ಕೂಡ ಈ ಅಜ್ಞಾನದ ಪರದೆಯನ್ನ ಸರಿಸ್ಕೋತಾ ಇರ್ಬೇಕಂತ. ಯಾಕೆ ಅಂತಂದ್ರೆ ನಾವು ಹೊಸ ಹೊಸ ವಿಷಯಗಳನ್ನು ನೋಡ್ತಾ ಇರ್ತೀವಿ. ಈ ಮಮತಾ ವೇಷ್ಟಿ ಅಂತಂದಿದೆಯಲ್ಲ, ನಾನು ನಮ್ಮವರು ನಮ್ಮವರು ನನಗೇ ಬೇಕು ಅಂತ ಅನ್ನೋದು, ಇದು ಎಲ್ಲ ಸುತ್ಕೊಂಡಿರೋದ್ರಿಂದ ಅದನ್ನ ತೆಗಿತಾ ಇರ್ಬೇಕಾಗುತ್ತೆ. ಹೊಸ ಹೊಸ ಬಂದು ಸುತ್ಕೋತಾ ಇರುತ್ತೆ. ಇದೊಂಥರ ಬಟ್ಟೆ ತೆಗೆದು ಕೊಳೆ ತೆಗೆದಂಗಲ್ಲ, ಅಥವಾ ನಮ್ಮ ಶರೀರ ನಾವು ಸ್ನಾನ ಮಾಡಿ ತೊಳೆದಂಗಲ್ಲ. ಯಾವ ಸೋಪು, ರಿನ್ನು, ಸರ್ಫು ಯಾವುದು ಉಪಯೋಗಕ್ಕೆ ಬರೋದಿಲ್ಲ ಇಲ್ಲಿ. ಅದಕ್ಕೆ ಬೇಕಾಗಿರೋದು ಸತ್ಚಿಂತನೆ, ಭಜನೆ, ಇಂತಾದಂಥ ನಿತ್ಯ ಸಾಧನಾ ವಿಧಿ ಮಂತ್ರಗಳು. ಈಗಾಗಲೇ ಹೇಳ್ದಂಗೆ ಕೃಷ್ಣ ಏನೋ ಅರ್ಜುನಂಗೆ ಹೊಸ ವಿಶೇಷವಾದಂಥ ಕಣ್ಣು ಕೊಟ್ಬಿಟ್ಟ, ವಿಶ್ವದರ್ಶನ ಆಯಿತು. ಆದರೆ ನಾವು ಯಾವ ಥರ ನೋಡಬೇಕು, ಆ ಥರ ನಾವು ಪರಸತ್ವವನ್ನು ಕಾಣಲು ಬೇರೆ ಕಣ್ಣು ಬೇಕು ಅಂತ ಹೇಳಿದ್ದ. ಇದು ನಮಗೆ ತುಂಬ ಕಷ್ಟ ಇದು. ಅದಕ್ಕೆ DVG ಅವರು ಮತ್ತೆ ಒಂದು ಸೂತ್ರದ ರೂಪವಾಗಿ ಹೇಳ್ತಾರೆ. ಅದನ್ನು ಮತ್ತೆ ಮತ್ತೆ ಪದೇ ಪದೇ ಅವರೇ ಪ್ರಶ್ನೆ ಮಾಡ್ಕೋತಾರೆ, ಅದಕ್ಕೆ ಉತ್ತರನೂ ಹೇಳ್ಕೊತಿರ್ತಾರೆ. ನಾವು ಅದನ್ನ ಸರಿಯಾಗಿ ಜೋಡಿಸ್ಕೋಬೇಕು, ಹೊಂದಿಸ್ಕೋಬೇಕು. ಆ ಥರದ ಪ್ರಯತ್ನನ ನಾನು ಇಲ್ಲಿ ಮಾಡಿದ್ದೀನಿ. ಬಹುಶಃ ನಿಮಗೆಲ್ಲರಿಗೂ ಆ ಥರದ ಲಿಂಕ್ ಅಥವಾ ಸೂತ್ರ ಸಿಗ್ತಾ ಇದೆ, ಒಂದಕ್ಕೊಂದು ಕನೆಕ್ಷನ್ ಸಿಗ್ತಾ ಇದೆ ಅಂತ ಅನ್ಕೋತೀನಿ. ಯಾಕೆಂದ್ರೆ ಅವಾಗಲೇ ಹೇಳಿದ್ನಲ್ಲ, ನಮ್ಮ ನಮ್ಮ ಶಕ್ತಿ, ನಮ್ಮ ನಮ್ಮ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಬೇರೆ ಬೇರೆ ಇರೋದ್ರಿಂದ ಅದನ್ನು ನಾವು ಸರಿಯಾಗಿ ಹೊಂದಿಸ್ಕೋಬೇಕು ಅಂತ ಹೇಳಿ ಅಂತ. ಅದಕ್ಕೆ ಹೇಳ್ತಾರೆ DVG, ತರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ. ಅಂದ್ರೆ ಏನಂದ್ರೆ, ತರಣಿ ದರ್ಶನಕ್ಕಿಂತ ಕಿರಣಾನುಭವ ಸುಲಭ, ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ. ಪರಮತತ್ವವ ಕಂಡ ಗುರುವನ್ನು ಅರಸುವುದೆಲ್ಲಿ, ದೊರೆತಂದು ನೀ ಧನ್ಯ ಮಂಕುತಿಮ್ಮ ಅಂತ ಹೇಳಿದ. ಅಂದ್ರೆ ಸೂರ್ಯನನ್ನು ನೋಡೋದಕ್ಕಿಂತ ಅವನ ಕಿರಣಗಳನ್ನು ಅನುಭವಿಸುವುದು ನಮಗೆ ಸುಲಭವಾದದ್ದು. ನಮ್ಗೆ ಅಂಥ ವಿಶೇಷವಾದಂಥ ಚಕ್ಷು ಅಥವಾ ವಿಶೇಷವಾದಂಥ ಶಕ್ತಿ ಇಲ್ಲದೆ ಇರೋದ್ರಿಂದ ನಾವು ಹೇಗೆ ಪರತತ್ವವನ್ನು ಅನುಭವಿಸುವುದು ಅಂತಂದ್ರೆ, ಸೂರ್ಯನ ನೋಡೋಕ್ಕಾಗದೇ ಇದ್ರು, ಅಗಾಧವಾದಂಥ ಶಕ್ತಿಯುಳ್ಳ ತೇಜಸ್ಸುಳ್ಳ ಸೂರ್ಯನನ್ನು ನೋಡೋಕ್ಕಾಗದೇ ಇದ್ರು ಕೂಡ ಅವನ ಕಿರಣಗಳನ್ನು ನಮ್ಮ ಮೈಮನಗಳಿಂದ ಅನುಭವಿಸಬಹುದು. ನಾವು ಶ್ರೇಷ್ಠ ಶಾಸ್ತ್ರಗಳನ್ನು ಓದಿ ತಿಳಿದುಕೊಳ್ಳೋದಕ್ಕಾಗದೇ ಹೋದರೂ ಕೂಡ ಒಂದು ಉದಾಹರಣೆಯನ್ನ ಅನುಭವಿಸುವುದು ಅಥವಾ ತಿಳ್ಕೊಳ್ಳೋದು ತುಂಬಾ ಸುಲಭ. ಈಗ ಅದಕ್ಕೋಸ್ಕರವೇ ನಾನು ಸ್ವಲ್ಪ ಉದಾಹರಣೆಗಳನ್ನ, ಲೌಕಿಕವಾದಂಥ ಘಟನೆಗಳನ್ನ ಇಲ್ಲಿ ಹೇಳ್ತಾ ಇರೋದು. ಆದರೆ ಪರಮತತ್ವವನ್ನು ಕಂಡಿರುವ ಗುರುವನ್ನು ಅರಸುವುದೆಲ್ಲಿ ಅಂತ. ಗುರುಗಳು ಇದ್ದಾರೆ, ಇಲ್ಲ ಅಂತಲ್ಲ, ಆದರೆ ನಮಗೆ ಬೇಕಾದಂಥವ್ರು ಅಂತ ಕರ್ಕೊಂಡು ಹೋಗಿ ಅವರನ್ನ ಜ್ಞಾನ ಪಡೆಯೋದು ತುಂಬಾ ಕಷ್ಟ ಆಗ್ತಾ ಇದೆ ಈಗಿನ ಕಾಲದಲ್ಲಿ. ಆ ಥರ ಅಕಸ್ಮಾತ್ ಯಾರಾದ್ರೂ ಗುರು ಸಿಕ್ಬಿಡ್ತು ಅಂದರೆ ಖಂಡಿತ ನೀನು ಧನ್ಯ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ಈಗ ಒಂದ್ಸಲ ನಮಗೆ ಹಿಂದೆ ಕತೆ ಓದಿದ ಜ್ಞಾಪಕ ಇರುತ್ತೆ, ಹನುಮಂತ ಸೂರ್ಯನನ್ನ ಚೆಂಡು ಅಂತ ಹಿಡಿಯಕ್ಕೆ ಹೋಗಿದ್ನಂತೆ. ಸಾಧ್ಯವಾ? ಅದಕ್ಕೆ ಒಬ್ಬ ಹೇಳಿದ್ನಂತೆ, ಈ ಥರ ಮಾತುಗಳು ಬಂದಾಗ ಒಂದು ಮೂರ್ನಾಲ್ಕು ಜನ ಇದ್ದಾಗ, ನಾನು ರಾಕೆಟ್ ಹಾರಿಸ್ತೀನಿ ಅಂತ ಒಬ್ಬ ಅಂದಂತೆ, ನಾನು ಸ್ಯಾಟಲೈಟ್ ಹಾರಿಸ್ತೀನಿ ಅಂತ ಅಂದ್ಬಿಟ್ಟು ಒಬ್ಬೊಬ್ಬರು ದೇಶದವ್ರು ಒಬ್ಬರು, ನಾನು ಚಂದ್ರಲೋಕಕ್ಕೆ ಹೋಗ್ತೀನಿ ಅಂತ ಒಬ್ಬರು ಅಂದಂತೆ, ನಾನು ಸೂರ್ಯಲೋಕ, ಅಯ್ಯೋ ಇದಕ್ಕೆ ಮಂಗಳ ಗ್ರಹಕ್ಕೂ ನಾನು ಹೋಗ್ತೀನಿ ಅಂತ ಒಬ್ಬ ಇದು, ನಾನು ಸೂರ್ಯನ ಹತ್ರಕ್ಕೂ ಹೋಗ್ತೀನಿ ಅಂತ. ಅದು ಹೆಂಗಯ್ಯ ಅಂತೆಲ್ಲ ನಕ್ಬಿಟ್ರಂತೆ. ಹೆಂಗೋ ಹೋಗೋಕೆ ಸಾಧ್ಯ, ಸೂರ್ಯನ ಹತ್ರ ಹೋಗ್ತದಂಗೆ ಸುಟ್ಟು ಹೋಗ್ತೀಯ ನೀನು ಅಂತ. ಇವ್ ನನ್ನಂತೆ, ಬೆಳಗ್ನತ್ತು ಹೋಗಲ್ಲ, ರಾತ್ರಿ ಹೊತ್ತು ಹೋಗ್ತೀನಿ ಅಂತ. ಸಾಧ್ಯವಾ ಇದು?
ಇದನ್ನು ಅನುಭವಿಸೋದು ಹೇಗೆ ಅಂತ ಈ ಅಂತಃಕರಣದಲ್ಲಿ ನಾವು ಇದನ್ನೆಲ್ಲ ಅನುಭವಿಸಬೇಕು ಅಂತ ಹೇಳಿ ಅಂತ ಮತ್ತೆ DVG ಬಂದು ಹೇಳ್ತಾರೆ. ಅಂದ್ರೆ ಎಷ್ಟೆಷ್ಟು ಸಲ ಎಷ್ಟೆಷ್ಟು ಪರಿಪರಿಯಾಗಿ ತಿಳಿಸ್ತಾ ಹೋದ್ರೂ ಕೂಡ ಅದು ಒಂಥರ ನಮಗೆ ಅರ್ಥವಾಗೋದು ಕಷ್ಟವೇ ಆಗುತ್ತೆ. ಒಂಥರ ಹಂತ ಹಂತದಲ್ಲಿ ಮೊದಲನೇ ಹಂತ, ಎರಡನೇ ಹಂತ ಅಂತಾರೆ, ಒಂದನೇ ಕ್ಲಾಸು, ಎರಡನೇ class, LS, SSLC, PUC, BSc, ಈ ಥರ ಒಂಥರ ಹಂತ ಹಂತವಾಗಿ ಹೇಳ್ಕೊಂಡು ಹೋಗ್ತಾರೆ. ಏನು ಅಂತಂದ್ರೆ ಅಂತರಂಗದಿಂದ ನಾವು ವೀಕ್ಷಣೆ ಮಾಡ್ಕೋಬೇಕು ಅಂತ ಹೇಳಿ ಅಂತ. ಕುರುಡನಿನ ಚಂದ್ರರನ್ನು ಕಣ್ಣಿಂದ ಕಾಣುವನೇ, ಕುರುಡನು ಇನ ಚಂದ್ರರನ್ನು ಕಣ್ಣಿಂದ ಕಾಣುವನೇ, ಅರಿವಂ ಸೋಂಕಿಂದೆ ಬಿಸಿಲು ತಣಿವುಗಳ, ಅರಿಯುವಂ ಸೋಂಕಿಂದೆ ಬಿಸಿಲು ತಣಿವುಗಳ, ನರನು ಮಂತೆಯೇ ಮನಸ್ಸಿನ ಅನುಭವದಿ ಕಾಣುವನು ಪರತತ್ವ ಮಹಿಮೆಯನ್ನು ಮಂಕುತಿಮ್ಮ ಅಂತ ಹೇಳಿ ಅಂತ. ಅಂದ್ರೆ ನಮಗೆ ನಿಜವಾಗ್ಲೂ DVG ಅವರು ಇಂಥದ್ದೊಂದು ಕಗ್ಗಾನ ಕೊಟ್ಟಿರೋದ್ರಿಂದ ನಮ್ಗೆ ಆಧ್ಯಾತ್ಮನ ಅಥವಾ ನಮ್ಮ ಜೀವನದಲ್ಲಿ ಏನ್ ಬೇಕಾದರೂ ಆಗು ಹೋಗ್ತಾ ಇರುತ್ತಲ್ಲ, ಅಂತಹ ಜೀವನಕ್ಕೆಲ್ಲ ಒಂದು ಸೂತ್ರನ, ಒಂದು ಪರಿಹಾರನ ಕೊಟ್ಟಿದ್ದಾರೆ. ಆದ್ರೆ ನಾವು ಅದನ್ನು ತಿಳ್ಕೊಂಡು ಅಳವಡಿಸ್ಕೋಬೇಕು ಅನ್ನೋದೇ ನನ್ನ ಕಳಕಳಿಯ ಮನವಿ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಕುರುಡನು ಸೂರ್ಯ ಚಂದ್ರನ ನೋಡೋಕ್ ಸಾಧ್ಯವಾ? ಸಾಧ್ಯ ಇಲ್ಲ ಅಲ್ವಾ? ಆದ್ರೆ ಹೇಗೆ ಕಾಣ್ತಾನೋ ಅವನ ಇರುವಿಕೆಯನ್ನು ಬಿಸಿಲು ಮತ್ತು ತಣಿವುಗಳಿಂದ ಅನುಭವಿಸಿ ಇದು ಸೂರ್ಯ, ಇದು ಹಗಲು, ಇದು ರಾತ್ರಿಗಳ ವ್ಯತ್ಯಾಸವನ್ನು ತಿಳ್ಕೊತಾನೆ. ಹಾಗೆಯೇ ಕೂಡ ಪರಮಾತ್ಮನನ್ನು ನಾವು ಈ ಕಣ್ಣುಗಳಿಂದ ನೋಡಲು ಅಸಾಧ್ಯ. ಅವನ ಮಹಿಮೆಯನ್ನು ಮತ್ತು ಇರುವಿಕೆಯನ್ನು ನಾವು ನಮ್ಮ ಮನಸ್ಸಿನ ಒಳಗೆ ಆಗುವ ಅನುಭವಗಳಿಂದ ತಿಳ್ಕೊಬೋದಂತೆ. ಮನಸ್ಸಿನ ಅನುಭವಗಳಿಂದ ಹೇಗಪ್ಪ ತಿಳ್ಕೊಳ್ಳೋದು ಅಂತ ಹೇಳಿದ ಅದಕ್ಕೂ ಪರಿಣತಿ ಬೇಕಾಗತ್ತೆ. ಈ ಮನಸ್ಸನ್ನು ನಾವು ಇದಕ್ಕೆ ಅಣಿಗೊಳಿಸುವುದು ಹೇಗೆ ಅಂತ ಅಂದ್ಬಿಟ್ಟು ಅಂತ ಹೇಗಪ್ಪ ನಾವು ಈ ಮನಸ್ಸನ್ನ ಈ ತರ ಹೇಳ್ಬಿಟ್ರು, ಸೂತ್ರ ಏನೋ ಕೊಟ್ರು, ಆದ್ರೆ ಮನಸ್ಸನ್ನು ಅಣಿಗೊಳಿಸೋದು ಹೇಗೆ? ಈಗ ನಾನು ಎಲ್ಲೋ ಹೋಗ್ಬೇಕಾಗಿರುತ್ತೆ, ಬಸ್ಗೆ ಹೋಗ್ಬೇಕಾಗಿರುತ್ತೆ, 6 ಗಂಟೆ ಬಸ್ಗೆ ಅಂತ ಇಟ್ಕೊಳ್ಳೋಣ, ಇನ್ನೂ 3 ಗಂಟೆ ಅಂತಂದ್ರೆ 1 ಗಂಟೆ ನಿದ್ದೆ ಮಾಡ್ಬಿಟ್ಟು ಎದ್ದು ಹೋಗೋಣ ಅಂತ ನಾವೇನಾದ್ರು ಮನಸ್ಸಿನಲ್ಲಿ ಅನ್ಕೊಂಡ್ರೆ, ಅಂದ್ರೆ ಶಾಂತವಾಗಿರುವಂತಹ ಮನಸ್ಸಿಗೆ ನಾವು ಸೂಚನೆ ಕೊಡ್ತು ಅಂತಂದ್ರೆ 1 ಗಂಟೆ ಆದ ತಕ್ಷಣ 4 ಗಂಟೆಗೆ ಅದು ಎಬ್ಸುತ್ತೆ. ಬೇಡ, ಅದು ಬೇಡ. ನಾವು ಬೆಳಿಗ್ಗೆ ಬೇಗ 5 ಗಂಟೆಗೆ ಏಳಬೇಕು ಅಂತ ಅಂದ್ಬಿಟ್ಟು ಅಂತ ನಮ್ಮ ಶಾಂತ ಮನಸ್ಸಿಗೆ ಜ್ಞಾಪಕ ಇಟ್ಕೊಳ್ಳಿ ಅದನ್ನ ಆಜ್ಞೆ ಕೊಟ್ಟರೆ ಈ ಮನಸ್ಸು ಅನ್ನೋದು ಶಿರಸಾ ವಹಿಸುತ್ತೆ. 5 ಗಂಟೆಗೆ ಸರಿಯಾಗಿ ಎಚ್ಚರ ಆಗುತ್ತೆ. ನನ್ನ ಜೀವನದಲ್ಲಿ ನಾನು ಅನುಭವಿಸಿದ್ದೀನಿ. ಇದನ್ನೇ ಬಯೋಲಾಜಿಕಲ್ ಕ್ಲಾಕ್ ಅಂತ ಹೇಳ್ತಾರೆ. ಬಯೋಲಾಜಿಕಲ್ ಕ್ಲಾಕ್ ಇದು ಅಷ್ಟೇ. ಸಮಯನ ಇದನ್ನು ಯಾವ ಥರ ಆ ಥರನ ನಮ್ಮ ದೇಹಕ್ಕೆ ಹೊಂದಿಸ್ಕೋಬೋದು, ಪರಿಣಿತಿಯನ್ನ ಇದು ಮಾಡ್ಕೋಬೋದು ಅಂತ ಹೇಳಿ ಅಂತ. ಮಹಾಪುರುಷರ ಜೀವನದಲ್ಲಿ ಈ ಮನಸ್ಸನ್ನು ತಮಗೆ ಬೇಕಾದಂತೆ ದುಡಿಸಿದ ಉದಾಹರಣೆ ಇದೆ. ಯಾವ ಥರ ದುಡಿಸ್ಕೊಂಡಿದ್ದಾರೆ ಅಂತ ಇದನ್ನು ಹೇಳಿಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಕಗ್ಗ ಏನೋ ಹೇಳಿದ್ದಾಯ್ತು, ಸೂತ್ರನೂ ಹೇಳಿದ್ದಾಯ್ತು. ಒಂದು ಉದಾಹರಣೆ ಆಗ್ಲೇನೆ ಹೇಳಿದೆ ಇಲ್ಲಿ, ಪರಮಶಾಸ್ತ್ರಕ್ಕಿಂತ ಸರಿ ಉದಾಹರಣೆ ಅಂತ ಹೇಳಿ ಅಂತ. ಅದು ಕೊಟ್ಬಿಟ್ರೆ ನಿಜವಾಗ್ಲೂ ಎಲ್ಲ ತಿಳಿವಾಗೋಗುತ್ತೆ ಅಂತ. ವಿಶ್ವೇಶ್ವರಯ್ಯನವರ ಜೀವನದಲ್ಲಿ ನಡೆದಂತಹ ಒಂದು ಘಟನೆ. ಕಲ್ಕತ್ತಾದಿಂದ ಮದ್ರಾಸ್ಗೆ ಚುಕ್ಕು ಚುಕ್ಕು ಅಂತ ಅಂದ್ಬಿಟ್ಟು ರೈಲು ಓಡ್ತಾ ಇತ್ತು, ಎಕ್ಸ್ಪ್ರೆಸ್ ರೈಲು ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತಾ ಇತ್ತು. ಮಧ್ಯರಾತ್ರಿ 12 ಗಂಟೆ.
ಓಡ್ತಾ ಇದ್ದ ರೈಲನ್ನ ಯಾರೋ ಒಬ್ರು ಸರಪಳಿ ಎಳೆದ್ಬಿಟ್ಟು ನಿಲ್ಲಿಸ್ಬಿಟ್ರು. ಸ್ವಲ್ಪ ಹಿಂದೆ ಸುಮಾರು ವಿಶ್ವೇಶ್ವರಯ್ಯನ ಕಾಲ ಅಂದ್ರೆ ಜ್ಞಾಪಕ ಮಾಡ್ಕೊಳ್ಳಿ, 63ರಲ್ಲಿ ಅವ್ರು ತೀರ್ಕೊಂಡ್ರು, 1963ರಲ್ಲಿ. ಅದಕ್ಕಿಂತ ಹಿಂದೆ ಇದು 1930ನೇ ಇಸ್ವಿ ಇರ್ಬೋದೇನೋ. ಅವಾಗ ರೈಲ್ ನಿಂತ್ಕೊಂತು, ಗಾರ್ಡ್ ಟಾರ್ಚ್ ಹಿಡ್ಕೊಂಡು ಬಂದ, ಯಾರು ಅದನ್ನ ನಿಲ್ಲಿಸಿದ್ದು ಇದು ಅಂತ ಹೇಳಿ ಅಂತ. ವಿಶ್ವೇಶ್ವರಯ್ಯನವರು ಹಾಗೆ ಬೋಗಿ ಬಾಗಿಲಲ್ಲೇ ನಿಂತಿದ್ರು. ಇವರು ಗೊತ್ತಾಯ್ತು ಇವನಿಗೆ ಇದೇ ಬೋಗಿನಲ್ಲಿ ಅಂತ ಅಂದ್ಬಿಟ್ಟು ಅಂತ. ಅವ್ನು ನೋಡಿದ ತಕ್ಷಣ ಇವನಿಗೂ ಗಾರ್ಡ್ಗೂ ಗಾಬರಿ ಆಗ್ಬಿಡ್ತು. ಅಂದರೆ ವಿಶ್ವೇಶ್ವರಯ್ಯ ಅಷ್ಟೊತ್ತಿಗೆ ಪ್ರಸಿದ್ಧಿಯಾಗಿದ್ರು. ಆ ರಾತ್ರಿ ಹೊತ್ತಿನಲ್ಲೂ ಕೂಡ ಗಾರ್ಡ್ಗೆ ಇಂಥವ್ರು ವಿಶ್ವೇಶ್ವರಯ್ಯ ಅನ್ನೋದಂಥ ಒಂದು ಮನಸ್ಸಿಗೆ ಬಂತು ಅದು. ಅವಾಗ ಇವರೇ ಹೇಳಿದ್ರು ವಿಶ್ವೇಶ್ವರಯ್ಯನವರು, ಏನು ಗಾಬರಿ ಆಗ್ಬೇಡ ಮಾರಾಯ, ಈಗೊಂದು 2-3 ನಿಮಿಷದಿಂದ ಈ ರೈಲ್ ಗಾಡಿ ಓಡುವಂಥ ಶಬ್ದದಲ್ಲಿ ಏನೋ ವ್ಯತ್ಯಾಸ ಆಗ್ತಾ ಇದೆ, ಹಾಗಾಗಿ ನಾನು ಇದನ್ನ ಪರೀಕ್ಷಿಸಬೇಕು ಅಂತ ಅಂದ್ಬಿಟ್ಟು ಅಂತ ನಾನೇ ಚೈನ್ ಎಳೆದು ನಿಲ್ಲಿಸಿದ್ದು, ನೋಡ್ಬಿಡು ಅಂತ ಅಂದ್ಬಿಟ್ಟು ಅಂತ ಅವ್ರು ಹೇಳ್ತಾರೆ. ಒಂದ್ಸಲ ಚಕ್ರಗಳ ಪರಿಸ್ಥಿತಿ ನಾವು ನೋಡ್ಬಿಡು ಅಂತ ಹೇಳಿ ಅಂತ. ಅವಾಗ ಹಾಗೆ ಪರಿಶೀಲಿಸಿದಾಗ, ಪರೀಕ್ಷೆ ಮಾಡಿದಾಗ ಆ ಗಾರ್ಡ್ ನಿಜವಾಗ್ಲೂ ಬೆವ್ತು ಹೋಗ್ಬಿಡ್ತಾನ ಅವನು, ಇದೇನಪ್ಪ ಹೀಗೆ ಅಂತ ಹೇಳಿ ಅಂತ. ಆ ವಿಶ್ವೇಶ್ವರಯ್ಯನವರು ಇದ್ದಿದ್ದ ಬೋಗಿಯ ಹಿಂದಿನ, ಅಂದ್ರೆ ಪಕ್ಕದ ಬೋಗಿಯ ಒಂದು ಚಕ್ರದ್ದು ಎಲ್ಲ ಬೋಲ್ಟ್ಗಳು ಬಿದ್ದು ಹೋಗಿರುತ್ತೆ, ಇನ್ನೇನು ಅಂತ ಒಂದೇ ಒಂದು ಬೋಲ್ಟ್ ಮಾತ್ರ ಉಳ್ಕೊಂಡಿರುತ್ತೆ. ಇನ್ನು ಅದು ಬಿದ್ದು ಹೋಗಿದ್ದಿದ್ರೆ ನಿಜವಾಗ್ಲೂ ಒಂದು ದೊಡ್ಡ ಅಪಘಾತವಾಗ್ಬಿಟ್ಟು ಎಷ್ಟು ಜನ ಏನು ಅನಾಹುತಗಳಾಗ್ತಿತ್ತೋ ಏನೋ ಅಂತ ಅನ್ಕೊಂಡಿರುತ್ತ ಭೀಕರ ವಯಸ್ಸು. ಅವಾಗ ಸರಿ ಮಾಡ್ತಾರೆ, ಅದು ಇರಲಿ. ಆದರೆ ವಿಶ್ವೇಶ್ವರಯ್ಯನವ್ರಿಗೆ ಅವಾಗ 72 ವರ್ಷ ವಯಸ್ಸು. ಇದೇ ಮನಸ್ಸಿನ ಅನುಭವದಿ ಪರತತ್ವ ಮಹಿಮೆಯನ್ನು ಕಾಣುವಂಥ ರೀತಿ.